ಪರಮ ಪಾವನ ರತ್ನವಿದನು ಯದುವರ ಉಗ್ರಸೇನಾಖ್ಯದಾನು ಯದುವರ ಉಗ್ರಸೇನಾಖ್ಯದಾನು ಪರುಷದೊಳೀವರೆ ಪರುಷದೊಳೀವರೆ ಕೆದೆಲುಬತೊಳಾದ ಕರುಣಿ ಸತತ ನಿರಿಸಿಕೊಂಡಿ ಅರಿಯ ಮುಂದನ ತಿಥಿಯ ನಗ್ರದ ಕರುಣಿ ಸತತ ನಿರಿಸಿಕೊಂಡಿಯ ಅರಿಯ ಮುಂದನ ತಿಥಿಯ ಅಗ್ರದ.
ಅಣ್ಣಯ್ಯ, ಅದಕ್ಕೆ ನಿಮಗೆ ಸಿಟ್ಟು ಬಂದದ್ದ?
ಏನು ಮತ್ತೆ ನಿನ್ನ ವ್ಯವಹಾರ ಹೀಗೆಲ್ಲ ಉಂಟಲ್ಲ?
ಹಾ ಅಣ್ಣ, ಈ ಮಣಿಯನ್ನು ನನಗಾಗಿ ನಾನು ಕೇಳಿಕೊಂಡದ್ದಲ್ಲ ಅಣ್ಣ,
ಹ ಮತ್ತೆ ಯಾರಿಗಾಗಿ ಕೇಳಿದ್ದು ಮುಟ್ಟಾಳ?
ಅದಕ್ಕೊಂದು ಕಾರಣ ಉಂಟಣ್ಣ.
ಕಾರಣ ಯಾವುದು ಅಂತ ಹೇಳು.
ಹೌದು, ಒಮ್ಮೆ ಮಧುರೆಯ ಒಂದು ಪೀಠದಲ್ಲಿ ನಮ್ಮ ಅಜ್ಜನಾಗಿರುವಂತಹ ಆಗಿರುವಂತಹ ಉಗ್ರಸೇನ ಕುಳಿತುಕೊಂಡಾಗ ಆ ರಾಜ ಬೀದಿಯಲ್ಲಿ ಈ ಸತ್ರಾಜಿತ ಈ ಶಮಂತಕ ಮಣಿಯನ್ನು ಧರಿಸಿಕೊಂಡು ಹೋಗುತ್ತಾ ಇದ್ದ.
ಎಲ್ಲಿ ಏನಾಯ್ತು ನಿನಗೆ ತೊಂದರೆ ಏನಾಯ್ತು?
ಅಲ್ಲ, ತೊಂದರೆ ಆದದ್ದು ನನಗಲ್ಲ, ಆದ್ರೆ ಪೀಠದಲ್ಲಿ ಕುಳಿತುಕೊಂಡಂತ ನಮ್ಮ ಅಜ್ಜನ ದೃಷ್ಟಿ ಎನ್ನುವುದು ಆ ಮಣಿಯತ್ತ ಹೋಯಿತು.
ತಪ್ಪಲ್ಲ, ಅಜ್ಜಯ್ಯ ನೋಡುದಲ್ಲ, ನಾನಾದ್ರೂ ನೋಡಲೇಬೇಕಾದಂತ ಒಂದು ಪ್ರಸಂಗ ಅದು.
ಹಾ ಹ್ಮ್ ಹೌದು.
ಹಾ
ಹಾಗಿರುವಾಗ ಅಜ್ಜನ ಮನೋಸ್ಥಿತಿಯನ್ನು ನಾನು ಗುರುತಿಸಿದೆ.
ಹಾ
ಹಾಗಾದ್ರೆ ಈ ಮಣಿಯನ್ನು ನಮ್ಮ ಅಜ್ಜನಿಗೆ ಬೇಕಾಗಿರಬೇಕು ಬೇಕಾಗಿರಬೇಕು ಅದಕ್ಕಾಗೇ ಈ ರೀತಿಯಾಗಿ ನೋಡುತ್ತಿದ್ದಾರೆ ಎಂಬುದಾಗಿ ತಿಳಿದಂತ ನಾನು ಒಮ್ಮೆ ಆ ಸತ್ರಾಜಿತನಲ್ಲಿ ಹೋದೆ, ಮಣಿಯಲ್ಲಿ ಕೇಳಿದೆ.
ಹಾ ಹಾ ಹೋಗಿ ಹಾ
ದೊಡ್ಡ ಕಡು ಲೋಭಿ ಅಣ್ಣ ತಾ.
ಬಾ ಇಲ್ಲಿ ಮುಂದೆ ಬಾ, ಕಿವಿ ಹಿಡ್ಕೊಳ್ಳು, ಕೂತ್ಕೊಳ್ಳಿ.
ಏನಣ್ಣ? ಹಾ ಹಾ
ಇಲ್ಲ,
ಏನಣ್ಣ, ಯಾಕೆ ನನಗೆ ಈ ಶಿಕ್ಷೆ?
ಕಡು ಲೋಭಿ ಅಂತ ಆ ಪಾಪದವನ ಮೇಲೆ ಈ ಹೊರೆ ಹಾಕ್ತಾ ಇದೆಯಲ್ಲ, ಲೋಭತ್ವದ ಹೊರೆ.
ಹಾ
ನಿನ್ನ ನಾಲಿಗೆ ಸರಿ ಉಂಟಾ?
ಯಾಕೆ?
ಹ ಒಳ್ಳೆಯವರಿಗೆಲ್ಲ ಹೇಳುವುದು ಹೀಗೆ ನೀನು ಲೋಭಿ ನೀನನ್ನುವುದನ್ನು ಮಾತ್ರ ಚೆನ್ನಾಗಿ ತಿಳಿದುಕೊಳ್ಳು.
ಹಾ ಏನು? ಹಾ
ಯಾರೋ ಸಂಪಾದಿಸಿದಂತ ಅನರ್ಘ್ಯವಾದ ಮಣಿಯನ್ನು ನೀನು ಕೇಳ್ತೀಯ ಅಂತ ಆದ್ರೆ ಲೋಭತ್ವ ಮತ್ತೆ ಯಾರಿಗಾಗಿ?
ಹಾ ಹ್ಮ್ ಅದು ನನಗಾಗಿ ಅಲ್ಲ ಅಣ್ಣ, ಅಜ್ಜನಿ ಅಜ್ಜನಿಗಾಗಿ.
ಅಜ್ಜನಿಗಾಗಿ ಕೇಳೋದು ನೀನಲ್ವಾ?
ಹಾ
ಅಜ್ಜನಿಗೆ ಬೇಕಾದ್ರೆ ನಾನಿದ್ದೇನೆ, ನನ್ನಲ್ಲಿ ಕೇಳಬಹುದಿತ್ತು.
ಹಾ ಹಾ ಮತ್ತೆ ಈ ಸಣ್ಣ ಪುಟ್ಟ ವಿಚಾರ ತಮ್ಮ ಗಮನಕ್ಕೆ ಯಾಕಂತ ಹೇಳಿ ನಾನೇ ಹೋದದ್ದು
ನಾನು ವಿಚಾರ ಮಾಡ್ತಾ ಇದ್ದೆ, ನೀನ್ ಯಾರು ಅಲ್ಲಿ?
ಏ, ಸಣ್ಣದಾಗ್ಲಿ ದೊಡ್ಡದಾಗ್ಲಿ ನೋಡಿಕೊಳ್ಳೋದಕ್ಕೆ ಅಣ್ಣ ಬಲಭದ್ರ ಇದ್ದಾನೆ ಅನ್ನುವಂಥ ವಿಚಾರ ಬೇಕಾ ಬೇಡ ನಿನಗೆ?
ಹಾ ಹಾ ನನಗೆ ಗೊತ್ತಿತ್ತಣ್ಣ,
ವಿಚಾರ ಶೂನ್ಯ ನೀನು ಮಂದಮತಿ.
ಆ ಸಂದರ್ಭದಲ್ಲಿ ನಿಮ್ಮ ನೆನಪು ನನಗೆ ಬರಲಿಲ್ಲ
ಅದೇ ನಿನಗೆ ಯಾವತ್ತೂ ನೆನಪೇ ಹೋಗುವುದು.
ಅಣ್ಣ. ಅಲ್ಲಿ ಹೋದಂತೆ ನಾನು ಕೇಳಿದೆ, ಆತ ಹೇಳಿದ ಇದು ನಾನು ಪಡೆದುಕೊಂಡದ್ದು, ಈ ಮಣಿ ಕೊಡುವುದಿಲ್ಲ ಕೃಷ್ಣ ಅಂತ ಹೇಳಿದ. ಮತ್ತೆ ಆ ಮಣಿ ವಿಚಾರ ಅಂದಿನಿಂದ ಬಿಟ್ಟದ್ದು ಬಿಟ್ರೆ ನನಗೇನು ಗೊತ್ತಿಲ್ಲ ಅಣ್ಣ.
ಜೋರ ಜೋರತ್ವಗಳು ಜೋರ ಜೋರತ್ವಗಳು ನಿನ್ನ ಮಾರಿಯುವ ಕಪಟಗಳು ಅರಿವೆ ಯಾರು ಇದ್ರೆ ನುಡಿಯಬಾರದೆ.
ಅಣ್ಣಯ್ಯ
ಜಾಗ ತೋರತ್ವವು ನಿನ್ನಲ್ಲಿಯೇ ಮನೆ ಮಾಡಿಕೊಂಡಿದೆ.
ಯಾಕಣ್ಣ?
ಇಂತಹ ಸುಳ್ಳಿನೆಲ್ಲ ಕೇಳಿ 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 ನನ್ನ ಕಿವಿ ಎನ್ನುವುದು ಚೆಟ್ಟು ಕಟ್ಟಿ ಹೋಗಿದೆ.
ಹೌದಾ?
ಹೌದು, ಮತ್ತೆ ನೀನು ದೊಡ್ಡ ಚೋರ, ದೊಡ್ಡ ಜಾರ ನೀನು.
ನಾನು ಸುಳ್ಳು ಹೇಳ್ತೇನೆ ಎಲ್ಲಿ? ಹಾ ಬೇಡ ಅಣ್ಣ, ನನಗಿಂತ ಪಟ್ಟ.
ಏ ನವನಿತ ಚೋರ, ಬೆಣ್ಣೆ ಕಳ್ಳ ಕೃಷ್ಣ ಅಂತ ಹೆಸರು ನಿನಗಲ್ವ ಬಂದದ್ದು?
ಹಾ ಹಾ ಅಲ್ಲ ಅದ ಹೌದು.
ಆ ಚೋರತನ ನಿನ್ನದು.
ಹಾ ಹಾ
ಆಮೇಲೆ ಹೆಮ್ಮಕ್ಕಳೆಲ್ಲ ಸ್ನಾನ ಮಾಡುತ್ತಿದ್ದಾಗ ಅವರುಟ್ಟಂತಹ ಸೀರೆಯನ್ನು ಮರದ ಮೇಲೆ ಕೊಂಡು ಹೋಗಿ ಇರಿಸಿಕೊಂಡು ಆ ಹೆಣ್ಣು ಮಕ್ಕಳು ಸ್ನಾನ ಮುಗಿದ ಮೇಲೆ ಸೀರೆ ನೋಡುವಾಗ ಅಲ್ಲಿ ಇಲ್ಲ.
ಹಾ ಹ್ಮ್ ಹಾ ಹ್ಮ್
ನೀನು ಮೇಲೆ ನಿಂತುಕೊಳ್ಳಲು ನಾದ ಮಾಡಿದ್ದೀಯ.
ಹೌದು,
ಆಗ ಕೃಷ್ಣನ ಸೀರೆ ಅಪಹಾರ ಮಾಡಿದ್ದಾನೆ ಅನ್ನೋದು ಗೊತ್ತಾಯಿತು.
ಗೊತ್ತಾಯ್ತು ಅವರಿಗೆ.
ಸೀರೆ ಕೊಡು ಕೃಷ್ಣ ಅಂತ ಹೇಳಿದಾಗ ನೀನೇನೆಂದೆ?
ನಿಜ. ಹಾ ಏನ್ ಹೇಳಿದೆ?
ಎರಡು ಕೈ ಮೇಲೆ ಕೆತ್ತಿ ಆ ನನ್ನಲ್ಲಿ ಸೀರೆ ಯಾಚಿಸಿ ಎಂದೆಯ?
ಹಾ ತಪ್ಪೇನುಂಟು?
ಅವ್ರು ಎರಡು ಕೈ ಮೇಲೆ ಎತ್ತಿದ್ರೆ ಏನಾಗ್ತದೆ ಹೇಳು?
ಹಾ ಏನಾದಿತ್ತಣ್ಣ?
ಆ ಹೆಣ್ಣು ಮಕ್ಕಳ ನಗ್ನ ಶರೀರ ನೀನು ಕಾಣ್ತೀಯ.
ಅಣ್ಣ ಅವರ ಬೆ
ಹೆಣ್ಣು ಮಕ್ಕಳ ಬತ್ತಲೆಯ ಶರೀರ ನೋಡಿದಾಗ ಆಸಕ್ತಿ ಇರುವ ಏ ಜಾರ.
ಅಣ್ಣ ಅವರ ಬತ್ತಲ ದೇಹವನ್ನು ನೋಡ್ಬೇಕೆನ್ನುವಂತ ಚಪಲತ್ವ ನನ್ನದಲ್ಲ. ಆದ್ರೆ ನಮ್ಮಲ್ಲಿರುವಂತ ಹೆಣ್ಣುಮಕ್ಕಳು ದಾರಿ ತಪ್ಪುತ್ತಾ ಇದ್ದರು. ಅವರನ್ನು ಸರಿದಾರಿ ತರುವುದಕ್ಕಾಗಿ ನಾನು ರಚಿಸಿಕೊಂಡಿರುವಂತಹ ಒಂದು ತಂತ್ರಗಾರಿಕೆ.
ನೀನೆಂತದ ಸರಿದಾರಿ ತರುವುದು?
ಮತ್ತೆ ಅಲ್ಲಾದ್ರೆ ಹೆಣ್ಣು ಮಕ್ಕಳಲ್ಲ ಅಲ್ಲ, ಸಾರ್ವಜನಿಕ ತಿರುಗಾಡ್ತಿರುವ ಒಂದು ಮಾರ್ಗದಲ್ಲಿ ಸ್ನಾನ ಮಾಡ್ತಾರಂತ ಇದು ಸರಿಯಾ?
ಅಧಿಕಾರಿ ನಾನಿಲ್ವ ಇಲ್ಲಿ? ನಾನಿಲ್ವೇನ? ಸಾರ್ವಜನಿಕರು ತಿರುಗುವ ದಾರಿಗೆ ಬೇಲಿ ಹಾಕ್ತೇನೆ, ನಾನಿದ್ದೇನೆ ಅಲ್ಲಿ, ನೀನೇ ಯಾಕೆ ಅಲ್ಲಿ ಹೋದೆ ಅಂತ ಕೇಳಿದೆ.
ಬೇಲಿ ಹಾಕೋದು ಮತ್ತೆ ಅಲ್ಲ ಅಣ್ಣ.
ನಾನ್ ಕೇಳಿದ್ದು ನಿನ್ನನ್ನ.
ಹಾ ನಾನು ಹೋಗುವಾಗ ನೋಡಿದೆ, ಇವ್ರಿಗೆ ಏನಾದ್ರೂ ಒಂದು ಪಾಠ ಕಲಿಸ್ಬೇಕಂತ ಮಾಡಿದ್ದೆ.
ಹ ಏಯ್, ಈ ಜಾರ ಚೋರತನ ನಿನ್ನಲ್ಲಿ ಮನೆ ಮಾಡಿಕೊಂಡಿರುವುದರಿಂದ ನಿನ್ನ ಮಾತಿಯ ಸೊಪ್ಪು ಹಾಕುವ ನಾನಲ್ಲ.
ಹಾ ಅಣ್ಣ ಆಲಿ
ಜನನಿ ಜನಕರಾಣಿ ಕೇಳು ಜನನಿ ಜನಕರಾಣೆ ಜನನಿ ಜನಕರಾಣೆ ಕೇಳು ಆಮಣಿಯು ಪ್ರಸೇನ ವಾರ್ತೆಗಳು ಆಮಣಿಯು ಪ್ರಸೇನ ವಾರ್ತೆಗಳು. ಆ ಎನಗೆ ಗೋಚರವಿಲ್ಲ, ಎನಗೆ ಗೋಚರವಿಲ್ಲ ಗುರುಳ ಕೃತ್ಯಗಳಿಗೆ. ಮನವ ಮಡೆ ನಾನೆಂದಿಗಾದರೂ ಎಣಿಸಬೇಡನು ಮಾನವಗ್ರಜ. ಮನವ ಕೊಡೆ ನಾನೆಂದಿಗಾದರೂ ಎಣಿಸಬೇಡನು ಮಾನವಗ್ರಜ. ಆ ಆ ಮನವ ಕೊಡೆ ನಾನೆಂದಿಗಾದರೂ ಎಣಿಸಬೇಡ ಅನುಮಾನ, ಎಣಿಸಬೇಡನು ಮಾನ ಅಗ್ರಜ ಅಗ್ರಜ. ಆಣೆ ಆಣೆ ಆಣೆ
ಏನ
ನಾನು ಏನೇ ಹೇಳಿದ್ರು ಸಹ ನನ್ನ ಮಾತಿನಲ್ಲಿ ತಮಗೆ ನಂಬಿಕೆ ಬರ್ತಾ ಇಲ್ಲ.
ನೀನು ಜಾರಂತೇಳಿಯೇ ನಿನ್ನನ್ನು ನಂಬುವುದಿಲ್ಲ.
ಹೌದಣ್ಣ, ಹಾಗಾದ್ರೆ ನಿಮ್ಮ ಮುಂಭಾಗದಲ್ಲಿ ಕೆಲವೊಂದು ಆಣೆಗಳನ್ನು ಕೊಟ್ಟು ಹೇಳ್ತೀನಿ.
ಹ್ಮ್ ಆನೆಯ ನಿನ್ನತ್ರ ಬೇಕಾದಷ್ಟುಂಟು ಆಣೆ.
ಹೌದು, ಕೆಲವೊಂದಷ್ಟು ಉಂಟಣ್ಣ.
ಎಷ್ಟು ಆಣೆ ಕೊಡ್ತೀಯ ತೆಗಿ.
ಅಣ್ಣ, ಈ ಭೂಮಿ ತಾಯಿಯ ಆಣೆಯಾಗಿ ಹೇಳ್ತೀನಿ, ನಿಮ್ಮ ತಮ್ಮನಾಗಿರುವಂತ ನಾನು ಏನು ತಪ್ಪು ಮಾಡಲಿಲ್ಲ ಅಣ್ಣ.
ಹ್ಮ್ ಹ ಭೂಮಿ ಆಣೆಯ?
ಹೌದು.
ಏ ಮಹಾರಾಯ, ಮಸಣ ಕಟ್ಟುವುದು ಈ ಭೂಮಿಯ ಮೇಲೆ, ಮದುವೆ ಮಾಡುವುದು ಈ ಭೂಮಿಯ ಮೇಲೆ, ಯಜ್ಞ ಮಾಡುವುದು ಈ ಭೂಮಿಯ ಮೇಲೆ ಅನ್ನುವಾಗ ಕೆಟ್ಟದಕ್ಕೂ ಒಳ್ಳೆಯದಕ್ಕೂ ಭೂಮಿ ಇದೆ ಅಂತಾದ್ರೆ
ಹಾ. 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 ಹೌದು.
ಮನು ಕೆಲ ಫೋಟೋ ತೆಗಿ ಇದರಲ್ಲಿ.
ಭೂಮಿಯನ್ನು ಯಾರು ದೇವರಂತ ನಂಬುತ್ತಾರೆ?
ಹೌದಲ್ಲ.
ಸಾಧ್ಯವೇ ಇಲ್ಲ.
ಹಾ ಹಾ.
ನಾನು ನಂಬುವುದಿಲ್ಲ ಭೂಮಿ ಆಣೆ ಕೊಟ್ರೆ.
ಹಾಗಾದ್ರೆ ಸೂರ್ಯಚಂದ್ರರ ಆಣೆಯಾಗಿ ಹೇಳ್ತೇನೆ, ನನ್ನದೇನು ತಪ್ಪಿಲ್ಲ ಅಣ್ಣ.
ಸೂರ್ಯ ಚಂದ್ರರು ದೇವರೆಂದು ಯಾರು ಹೇಳಿದ್ರು ನಿನಗೆ? ಸದ್ಯಕ್ಕೆ ವರ್ತಮಾನ ಕಾಲದಲ್ಲಿ ದೇವರಾಗಿದ್ದವ ಈ ಬಲಭದ್ರ. ನನ್ನ ಮುಂದೆ ಅವರೆಲ್ಲ ದೇವರೇನಾ?
ಹಾ, ಅದು ಸತ್ಯ ಅಣ್ಣ.
ಸಾಧ್ಯವೇ ಇಲ್ಲ.
ಹಾ ಹಾ
ರಾಹು ಕೇತುಗಳ ಭಯ ಇರುವಂತಹ ಸೂರ್ಯ ಚಂದ್ರಗಳು ಅವರು ಗ್ರಹಗಳು ಬಿಟ್ಟರೆ ದೇವರಲ್ಲ.
ಹಾ ಹಾ ಹೌದಣ್ಣ. ಹಾಗಾದ್ರೆ ನಮ್ಮ ಹುಟ್ಟುವಿಗೆ ಕಾರಣೀಕರ್ತರಾಗಿರುವಂತಹ ನನ್ನ ತಂದೆ ತಾಯಿಗಳ ಆಣೆಯಾಗಿ ಹೇಳ್ತೇನೆ, ನನ್ನದೇನು ತಪ್ಪಾಗ್ಲಿಲ್ಲ.
ಮುಚ್ಚ ಬಾಯಿ.
ಏನಣ್ಣ?
ಅಪ್ಪ ಅಮ್ಮನ ಆಣೆಯ?
ಹೌದು.
ನಿನಗೆ ಅಪ್ಪ ಅಮ್ಮ ಯಾರು ಅಂತ ನಿರ್ದಿಷ್ಟವಾಗಿ ಹೇಳುವುದಕ್ಕೆ ಇಲ್ಲ.
ಹಾ,
ಅಪ್ಪ ಅಮ್ಮನ ಆಣೆ ನಾನು ಕೊಳ್ಳಿ ಕೊಟ್ಟರೆ ನಾನು ನಂಬ್ತೇನಾ?
ನಂಬಲಿಕ್ಕಿಲ್ವಾ ಅಣ್ಣ?
ಹ್ಮ್
ಕೊನೆಯದಾಗಿ ನನ್ನ ಮಾತನ್ನು ಕೇಳಿ.
ಜಾಸ್ತಿ ಹೊಡಿಬೇಡ, ಒಂದೆರಡು.
ಈ ಕೃಷ್ಣನ ಬದುಕಿಗೆ ಸರ್ವಸ್ವವು ನೀವೇ, ನನ್ನ ಪಾಲಿಗೆ ದೇವರ ಸ್ಥಾನದಲ್ಲಿರುವರು.
ಹ್ಮ್
ಆ ಕಾರಣಕ್ಕಾಗಿ ನಿಮ್ಮ ಪಾದದಾಣಿಯಾಗಿ ಹೇಳ್ತೇನೆ, ನನ್ನದೇನು ತಪ್ಪು.
ಆ
ಇರದಿರಲು ವಂಚನೆಯು ನಿನ್ನೋಳು, ಇರದಿರಲು ವಂಚನೆಯು ನಿನ್ನೋಳು, ತೆರಳಿ ಬೇಗ ಪ್ರಸೇನ ನೀರವ, ತೆರಳಿ ಬೇಗ ಪ್ರಸೇನ ಇರವೋ.
ಪರಿತು ಸತ್ರಾಜಿತಾತ್ಯನ ಕಲುಷಗೊಳಿಸೈ.
ಅಣ್ಣ, ಹೌದಣ್ಣ.
ಕೃಷ್ಣ, ನೀನು ವಂಚನೆ ಮಾಡುವ ಅಲ್ಲ ಅನ್ನೋದು
ಅಣ್ಣ
ನಂದು ವಿಡಿಯೋ ವಿಡಿಯೋ ಆಗ್ತಾ ಇದೆ.
ಈಗ ನನಗೆ ಗೊತ್ತಾಯ್ತು.
ಗೊತ್ತಾಯ್ತಾ ನಿಮಗೆ?
ಇಲ್ಲಿವರೆಗೆ ನೀನು ಮೋಸಗಾರ ಅಂತ ತಿಳ್ಕೊಂಡೆ.
ಹೇಳ್ತಾ ಇದ್ರೆ ಆಗಿನಿಂದದು ಅದೇ ನಿಮ್ಮ ವಾದ.
ಹೌದು, ಶ್ಯಾಮ ಕಾಮ ಅಂತ.
ಹ ಹ ಅಣ್ಣ, ಶ್ಯಾಮನ ಕಾಮನ ಸ್ಥಾನಕ್ಕೆ ಸೇರಿಸಬೇಡಿ.
ಈಗ ಹಾಗಲ್ಲ, ಶ್ಯಾಮ ಸುಂದರ. ಆವಾಗೆಲ್ಲ ಸೇರಿಸಿ ಆಯ್ತಲ್ಲ, ಈಗ ನೀನು ಹಾಗಲ್ಲ, ಶ್ಯಾಮ ಸುಂದರ ನೀನು.
ಹಾ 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 ಹೌದು.
ನಿನ್ನ ಮನೋಂತರ್ಗತವಾದ ವಿಚಾರಗಳನ್ನು ಚೆನ್ನಾಗಿ ತಿಳಿದುಕೊಂಡೆ.
ಹಾ ಹಾ ಹ್ಮ್ ಹಾ
ಈ ಭೂಮಂಡಲದಲ್ಲಿ ವರ್ತಮಾನ ಕಾಲದಲ್ಲಿ ನಂಬಿದವರಿಗೆ ಇಂಬು ಕರುಣಿಸುವಂತಹ ಈ ಬಲರಾಮ, ಬಲರಾಮನ ಮುಂದೆ ಪ್ರತಿಯೊಬ್ಬರು ದೇವರು ದೇವರು ಅಂತ ತಲೆ ತಗ್ಗಿಸ್ತಾ ಇದ್ದಾರೆ.
ಹಾ ಹ್ಮ್ ಹಾ ಹೌದು.
ನನ್ನ ಆಣೆ ಕೊಟ್ಟೆಯಲ್ಲ, ನಿನ್ನಲ್ಲಿರುವಂತಹ ಆ ಸತ್ಯಾರಿತತನ ಅದು ಎಷ್ಟು ಅನ್ನೋದು ಚೆನ್ನಾಗಿ ತಿಳಿದುಕೊಂಡೆ.
ನಿಮ್ಮ ಆಣೆಯಾಗಿ ಹಾ ಹ್ಮ್ ಹಾ ಏನಣ್ಣ?
ನೀನು ನಿರ್ದೋಷಿ. ಆದರೆ ಒಂದು ವಿಚಾರ ತಮ್ಮ, ನಿರ್ದೋಷಿಯಾದಂಥ ನಿನ್ನ ಪಾಲಿಗೆ ಶಮಂತಕಮಣಿ ಅಪಹರಿಸಿದ್ದು ಕೃಷ್ಣ ಅಂತ ಈ ಅಪವಾದ ಬಂದಿದೆಯಲ್ಲ, ಇದನ್ನು ಪರಿಹರಿಸಿಕೊಳ್ಳುವ ದಾರಿ ಯಾವುದು?
ಹಾ ಹಾ ಹೌದು. ಅದಕ್ಕೊಂದು ದಾರಿ ಉಂಟಣ್ಣ.
ಮಾತುಳಂತಗಳಿಂದ ನಿಗ್ರಯ ಭೂತಳದೊಳೆಲ್ಲಿರಲಿ ಸತ್ರಾಜಿತನ ಸಗ ಭವನ ಈತ ತುಕ್ಷಣ ವೈದಿ ಜೀವದೊಳಾತನಿರೆ ಕರೆತಗೆನು ಒಳಿದಿನ ರೀತಿಯರಿರೈತಂದು ಭಿನ್ನಗ ಮಾರ್ಪೆ ನಿನಗೆಂತ.
ಸತ್ಯ.
ಸಾಕು ಮನು, ಜಾಸ್ತಿ ಬೇಡ.
ಓ ಅಣ್ಣಯ್ಯ, ನಿಮ್ಮ ತಮ್ಮನಾಗಿರುವಂತಹ ಈ ಕೃಷ್ಣನ ಮೇಲೆ ಬಂದಂತಹ ಅಪವಾದದಿಂದ ನಾನು ವಿಮುಕ್ತನಾಗಬೇಕಾದ್ರೆ ಖಂಡಿತವಾಗಿ ನೀವು ತಿಳಿದುಕೊಂಡ ಹಾಗೆ ಆ ಪ್ರಸೇನ ಈ ಭೂಮಿಯ ಯಾವ ಭಾಗದಲ್ಲೇ ಇರಲಿ, ಆತ ಜೀವಂತವಾಗಿ ಇದ್ದದ್ದೇ ಹೌದಾದರೆ ಆತನನ್ನು ಹುಡುಕಿಕೊಂಡು ಬರುವಂತಹ ಹೊಣೆಗಾರಿಕೆ ನನ್ನದು. ಒಂದು ವೇಳೆ ಆತ ಅಳಿದು ಹೋದದ್ದೇ ಹೌದಾದರೆ ಆತ ಹೇಗೆ ಸತ್ತಿದ್ದಾನೆ, ಅವನು ಧರಿಸಿಕೊಂಡು ಹೋದಂತಹ ಈ ಶಮಂತಕ ಮಣಿ ಎಲ್ಲಿ ಹೋಗಿದೆ, ಈ ಎಲ್ಲ ವಿಚಾರವನ್ನು ಒಂದು ಮುಟ್ಟಿಸುವಂತಹ ಹೊಣೆಗಾರಿಕೆ ನಿಮ್ಮ ತಮ್ಮನಾದಂತಹ ಕೃಷ್ಣ ನನ್ನದು.
ಕೃಷ್ಣ, ನಿನ್ನ ಮಾತಿನ ಬಗ್ಗೆ ನನಗೆ ವಿಶ್ವಾಸ ಇದೆ.
ಅಣ್ಣ. ಹಾ
ನಾರದರು ಒಂದು ಬಲರಾಮನಿಗೆ ತಿಳಿಸಿದರು.
ಹೌದು.
ಬಲರಾಮ ನೋಡುವವರ ಕಣ್ಣು ಕಟ್ಟುವುದಕ್ಕಾಗಿ ತಮ್ಮನಿಗೆ ಬೆದರಿಸಿದ.
ಹಾ
ಪ್ರಸೇನನನ್ನು ಹುಡುಕಿಕೊಂಡು ಬರುತ್ತೇನೆ ಅಂತ ಹೋದಂತ ಕೃಷ್ಣ ಯಾವುದೋ ಒಂದು ನೆಂಟರ ಮನೆಯಲ್ಲಿ ನಾಲ್ಕು ದಿನ ಉಳಿದು ಮತ್ತೆ ಬಂದ.
ಹಾ ಹಾ
ಹೀಗೆಂದು ಮತ್ತೆ ಮತ್ತೆ ನಮ್ಮನ್ನು ಆ ಅಪವಾದ ಸ್ಥಾನದಲ್ಲಿ ಇರುತ್ತಾರೆ.
ಹಾ ಹಾ ಹಾ
ಅದು ಆಗಬಾರದು. ಸತ್ಯ ಸತ್ಯತೆ ಜನರಿಗೆ ತಲುಪಬೇಕಾದ್ರೆ ಸಾಕ್ಷಿ ರೂಪವಾಗಿ ನಮ್ಮಲ್ಲಿರುವಂತಹ ನಾಲ್ಕು ಪಂಗಡದ ಯಾದವರಿದ್ದಾರಲ್ಲ, ಅವರನ್ನು ಕೂಡಿಕೊಂಡೇ ಹೋಗ್ಬೇಕು.
ಹೌದು. ಹಾ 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 ಹೋಗುವಂತ ನನಗೆ ಆಶೀರ್ವಾದ ಉಂಟು.
ಸಾತ್ಯಕಿ, ಉದ್ಧೋತಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗು.
ಅಣ್ಣನಿಂದ ಆಶೀರ್ವಾದವನ್ನು ನಾನು ಪಡೆದುಕೊಂಡಿದ್ದೇನೆ. ಅಣ್ಣನೇ ಒಂದು ಸೂಚನೆಯನ್ನು ಕೊಟ್ಟಿ ಕೊಟ್ಟಿದ್ದಾನೆ, ಯಾದವರನ್ನು ಕರೆದುಕೊಂಡು ಹೋಗು ಕೃಷ್ಣ ಎಂಬುದಾಗಿ. ಅವರು ಬೇಕು ತಾನೇ? ಯಾದವ.
ಶುಭವಾಗಲಿ. ನೀವೆಲ್ಲ ನನ್ನನ್ನು ಅನುಸರಿಸಿಕೊಂಡು ಬನ್ನಿ.
ಕಂಡು
ಓ ಯಾದವರೇ, ಪ್ರಸೇನನು ಏರಿಕೊಂಡು ಬಂದಿರುವಂತಹ ಆ ತುರಗದ ಪಾದ ಚಿಹ್ನೆಯನ್ನೇ ನೋಡುತ್ತಾ ನಾವು ಮುಂದೆ ಬರುವಾಗ ಅಲ್ಲಿ ನೋಡಿ, ಪ್ರಸೇನನ ದೇಹವು ಛಿದ್ರ ಛಿದ್ರವಾಗಿ ಬಿದ್ದಿದೆ. ಆತನ ಕುದುರೆಯು ಸತ್ತು ಹೋಗಿದೆ. ಹಾಗಾದರೆ ಈತನನ್ನು ಕೊಂದಿರುವುದು ಯಾರು ಯೋಚಿಸುವಾಗ ಅಲ್ಲಿ ಎಲ್ಲ ಸುತ್ತಾಡಿರುವಂತಹ ಕೇಸರಿಯ ಪಾದದ ಗುರುತು ಕಾಣಿಸಿಕೊಳ್ತಾ ಉಂಟು. ಹಾಗಾದರೆ ಪ್ರಸೇನನನ್ನು ಕೊಂದದ್ದು ಆ ಕೇಸರಿ. ಆ ಕೇಸರಿಯ ಪದ ಚಿಹ್ನೆ ಅರಸುತ್ತಾ ಮುಂದಕ್ಕೆ. ಯಾದವರೇ, ಕೇಸರಿಯ ಪದಚಿಹ್ನೆಯನ್ನು ಅರಸುತ್ತಾ ಮುಂದೆ ಬರುವಾಗ ಕೇಸರಿಯು ಸತ್ತು ಹೋಗಿದೆ. ಕೇಸರಿಯನ್ನು ಕೊಂದಿರುವಂತಹ ಬಲ್ಲುಕ ಆ ಶಮಂತಕ ಮಣಿಯನ್ನು ತೆಗೆದುಕೊಂಡು ಹೋಗಿದೆ ಎನ್ನುವುದರಲ್ಲಿ ಖಂಡಿತವಾಗಿ ಸಂದೇಹವಿಲ್ಲ. ಆ ಕಾರಣಕ್ಕಾಗಿ ಬಲ್ಲುಕರ ಪದಚಿಹ್ನೆಯನ್ನು ನೋಡುತ್ತಾ ಮುಂದಕ್ಕೆ ಹೋಗುವ. ಯಾದವರೇ, ಬಲ್ಲುಕರು ಬಂದಿರುವಂತಹ ಪದಚಿಹ್ನೆಯನ್ನು ನೋಡುತ್ತಾ ಬರುವಾಗ ಕಾಣುತ್ತಿರುವಂತಹ ಗುಹೆಯೊಂದನ್ನು ಸೇರಿಕೊಂಡಿದೆ. ಹಾಗಾದರೆ ಗುಹೆಯನ್ನು ಪ್ರವೇಶ ಮಾಡಿದೆ ಎನ್ನುವುದರಲ್ಲಿ ಖಂಡಿತವಾಗಿ ಸಂದೇಹವಿಲ್ಲ. ಒಳ ಪ್ರವೇಶ ಮಾಡಿ ಆ ಮಣಿಯನ್ನು ತೆಗೆದುಕೊಂಡು ಬರುವವರೆಗೂ ನೀವು ಇದೇ ದ್ವಾರದಲ್ಲಿ.
ಶರದ ಋತು ಪೂರ್ಣಿಮೆಯ ಉದಯ ಚಂದಿರ ಕಾಂತಿ ಶರದ ಋತು ಪೂರ್ಣಿಮೆಯೊಳುದಯ ಚಂದಿರ ಕಾಂತಿ ಸುರುಚಿರಾನನದಿಂದ ಶೋಭಿಸುತ್ತ ವಿಭವದಿಯೋ ತರುಣಿಯೋರ್ವಳೆ ಕುಳಿತು ಬಾಲಕರ ತೊಟ್ಟಿಲ ಹರುಷದಿಂದಲೇ ತೂಗುತ ತೂಗುತ ಬಾಲಕನ ತೊಟ್ಟಿಲ ಹರುಷದಿಂದಲೇ ತೂಗುತ ತೂಗುತ.
ಏನಾಶ್ಚರ್ಯ ನೋಡ್ತಾ ಇದ್ದೀರಿ?
ಹ್ಮ್
ಗುಹೆಯನ್ನು ನಾನು ಪ್ರವೇಶ ಮಾಡಿದೆ. ಶರದ ಋತು ಪೂರ್ಣಿಮೆಯ ಚಂದ್ರನ ಕಾಂತಿಯಂತೆ ಶೋಭಿಸುತ್ತಾ ಇದೆಯಲ್ಲ. ಏಕಕಾಲದಲ್ಲಿ ಕೋಟಿ ಸೂರ್ಯನ ಉದ್ಭವಕ್ಕೆ ಬಂದನೋ ಎಂಬಂತೆ ವಿಶೇಷವಾದಂತಹ ಪ್ರಭೆಯನ್ನು ಈ ಗುಹೆಯೊಳಗೆ ನಾನು ನೋಡ್ತಾ ಇದ್ದೇನೆ.
ಹ್ಮ್
ನಾವು ತಿಳಿದುಕೊಂಡದ್ದು ಹೀಗೆ, ಗುಹೆ ಎಂದಾಗ ಅದು ಕತ್ತಲು ತುಂಬಿಕೊಂಡಂತಹ ಪ್ರದೇಶ ಎಂಬುದಾಗಿ. ಆದರೆ ಇಲ್ಲಿ ಬಂದು ನೋಡುವಾಗ ಅದಕ್ಕೆಲ್ಲ ತದ್ವಿರುದ್ಧವಾಗಿ ಕಾಣಿಸಿಕೊಳ್ತಾ ಇದೆಯಲ್ಲ, ಇದರ ಉದ್ದೇಶ ಏನಿರಬಹುದು? ಅಷ್ಟು ಮಾತ್ರವಲ್ಲ, ಗುಹೆಯಲ್ಲಿ ತರುಳಿ ಓರ್ವಳು ಕುಳಿತುಕೊಂಡಿದ್ದಾಳೆ.
ಹಾ
ಮಗುವೊಂದನ್ನು ತೊಟ್ಟಿಲಲ್ಲಿ ಮಲಗಿಸಿಕೊಂಡು ಏನೋ ತೂಗುತ್ತಾ ಇದ್ದಾಳಲ್ಲ. ಹಾಗಾದರೆ ಇವಳ್ಯಾರಿರಬಹುದು? ಇವಳ ರೂಪವನ್ನು ನೋಡಿದಾಗ
ಗಿರಿಜೆ ರಮೆ ವಾಣಿಯರ
ನಿಜ
ಗಿರಿಜೆ ರಮೆ ವಾಣಿಯರ ಚಲ್ವಿಗೆಗೆ ಮಿಗಿಲೆನಿಸಿ ಮಿಗಿಲೆನಿಸಿ
ಸತ್ಯ.
ಸರಸಿಜಾಂಬಗಿ ಮೆರೆವ ಸೌಂದರ್ಯ ವಿಭ್ರಮಕ್ಕೆ ಬೆರಗಾಗಿ ಸರಸಿಜಾಂಬಗಿ ಮೆರೆವ ಸೌಂದರ್ಯ ವಿಭ್ರಮಕ್ಕೆ ಬೆರಗಾಗಿ ಬೆರಗಾಗಿ ಹರಿಯೊಂದು ಶಿಲೆಯ ಮರೆಯಾಗಿರೇ ಹರಿಯೊಂದು ಶಿಲೆಯ ಮರೆಯಾಗಿರೇ. ಆ ಆ
ಇಷ್ಟು ಸೌಂದರ್ಯವನ್ನು ಕೊಂಡ ಕೊಂಡಾಡ್ತಿರುವಂತಹ ಈ ಹೆಣ್ಣು ಈ ಗುಹೆಯೊಳಗೆ ಹೇಗೆ ಬಂದಿರಬಹುದು? ಯಾರಿರಬಹುದು? ಇವಳನ್ನು ಕಂಡಾಗ ನನ್ನ ಮನಸ್ಸಿನ ಭಾವನೆಯನ್ನು ಈ ರೀತಿಯಾಗಿ ಹೇಳ್ತಾ ಇದೆಯಲ್ಲ, ರಾಶಾಂಕ ಶಾಂಕನ ಸೊನೆಯ ಸೊದೆಯಂತೆ ಕಂಗೊಳಿಸುತ್ತಿದೆ ಎಂಬುದಾಗಿ. ಅಷ್ಟು ಮಾತ್ರವಲ್ಲ, ಗಿರಿಜೆ ಲಕ್ಷ್ಮಿ ವಾಣಿಯರ ರೂಪವನ್ನು ಮಿಗಿಲಾಯಿಸುವಂತಹ ವಿಶೇಷವಾದಂತಹ ರೂಪವನ್ನು ಪಡೆದುಕೊಂಡಂತಹ ಈ ತರುಣಿ ಯಾರಿರಬಹುದು? ಇವಳ ಸೌಂದರ್ಯವನ್ನು ನೋಡಿದಂತಹ ನಾನು ಒಮ್ಮೆ ಬೆರಗಾಗಿ ಹೋದೆ. ಛೆ, ಇವಳ ಸೌಂದರ್ಯವನ್ನು ಕಂಡು ವರ್ಣಿಸುವಂತಹ ಉದ್ದೇಶ ನನ್ನದಲ್ಲ. ನಾನು ಬಂದಿರುವಂತಹ ಉದ್ದೇಶ ಏನೆನ್ನುವುದನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು ತಾನೇ. ನಾನು ಬಂದದ್ದು ಶಮಂತಕದ ಮಣಿಗಾಗಿ. ಆ ಕಾರಣಕ್ಕಾಗಿ ಏನೋ ತೊಟ್ಟಿಲಲ್ಲಿ ಮಗುವನ್ನು ಮಲಗಿಸಿಕೊಂಡಂತ ಇವಳು ಏನೋ ಹೇಳ್ತಾ ಇದ್ದಾಳೆ. ಆ ಮಗುವು ನಿದ್ರೆಯಲ್ಲಿದೆ. ಎಚ್ಚರಗೊಂಡ ಬಳಿಕ ಆ ಮಗು ಮತ್ತು ಇವಳ ನಡುವೆ ನಡೆಯುವಂತಹ ಸಂಭಾಷಣೆಯಿಂದ ನನಗೆ ಏನಾದರೂ ಮುಖ್ಯವಾದಂತಹ ವಿಚಾರವು ಸಿಕ್ಕಿದರೂ ಸಿಗಬಹುದು. ಆವರೆಗೆ ಶಿಲೆಯ ಮರೆಯಾಗಿ ಸ್ವಲ್ಪ ಹೊತ್ತಿರ್ತೇನೆ.
ಜಾಂಬವತಿ ಪಾಡಿ ತೂಗುತ್ತಲಿದ್ದಳು, ಜಾಂಬವತಿ ಪಾಡಿ ತೂಗುತ್ತಲಿದ್ದಳು. ಜೋ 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 ಸುಕುಮಾರ, ಜೋ ಜೋ ಸದ್ಗುಣ ಧೀರ ಸಿಂಗಾರ.